ಪುನರಪ್ಪ
ಸರ್, ಹಂಗೆಲ್ಲ ಮಾತಾಡ್ಬೇಡಿ ಸರ್. ನಾವು ಪಾರ್ಟಿ ತರಫ ಬಂದಿದ್ದೀವಿ. ಅಲ್ಲ ಸರ್, ನಾವು
ಒಂದೇ ನಿಮಿಷ, ಏ ಒಂದೇ ನಿಮಿಷ, ನಾನು ಯಾರು? ಏ ನಾನು ಅವ್ರಿಗೆ ಒಂದೇ ನಿಮಿಷ ನಾನು ಮಾತಾಡಕ್ ಬಿಡು. ಕೂತ್ಕೊ. ನಾನು ಬಂಗಾರಪೇಟೆಗೆ ಹೇಳಿಲ್ಲಪ್ಪ, ವಾಪಸ್ ತಗೊಂತೀನಿ. ಆಯ್ತು, ವಾಪಸ್ ವಾಪಸ್. ಹಾ ಆಯ್ತಪ್ಪ, ಆಯ್ತು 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 ಆಯ್ತಪ್ಪ, ಆಯ್ತು, ವಾಪಸ್ ತಗೊಂಡಲ್ಲಪ್ಪ. ಕೂತ್ಕೊಳ್ಳ. ಈಗ ನಾನು ಮಾತಾಡ್ತೀನಿ, ಒಂದೇ ನಿಮಿಷ ಒಂದೇ ನಿಮಿಷ. ನಾನು ಅವ್ರನ್ನ ಬಂಗಾರಪೇಟೆ ಅಂತ ಹೇಳಿಲ್ಲಪ್ಪ, ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ವಾಪಸ್ ತಗೊಂತೀನಿ ಆ ಮಾತನ್ನ. ನಾನು ಬಂಗಾರಪೇಟೆ ಅಂತಾನೆ ಹೇಳಿಲ್ಲ, ನೀವ್ ಯಾಕೆ ಅದನ್ನ ಸುದ್ದಿ ಮಾಡ್ತೀನಿ? ದಯವಿಟ್ಟು ಬಂಗಾರಪೇಟೆಗೆ ಸಂಬಂಧ ಇಲ್ಲ. ನೀನ್ ಸ್ವಲ್ಪ ಜೋರು ಕೂಗಾಡ್ತೀಯಲ್ಲಪ್ಪ, ಅದಕ್ಕೆ ನೀನು ವಿಧಾನಸಭೆಗೆ ಬಂದ್ಬಿಡು, ಇವರು ಪಾರ್ಲಿಮೆಂಟ್ ಹೋಗ್ಲಿ ಅಂತ ಹೇಳ್ತಾರೆ ಅಲ್ವಾ? ಗೆಲ್ಲಿಸ್ಬೇಕು ಬಂಗಾರಪೇಟೆಯಿಂದ, ಬಂಗಾರಪೇಟೆಯಿಂದ ಪುನರಪ್ಪ.
ಸರ್, ಹಂಗೆಲ್ಲ ಮಾತಾಡ್ಬೇಡಿ ಸರ್. ನಾವು ಪಾರ್ಟಿ ತರಫ ಬಂದಿದ್ದೀವಿ. ಅಲ್ಲ ಸರ್, ನಾವು
ಒಂದೇ ನಿಮಿಷ, ಏ ಒಂದೇ ನಿಮಿಷ, ನಾನು ಯಾರು? ಏ ನಾನು ಅವ್ರಿಗೆ ಒಂದೇ ನಿಮಿಷ ನಾನು ಮಾತಾಡಕ್ ಬಿಡು. ಕೂತ್ಕೊ. ನಾನು ಬಂಗಾರಪೇಟೆಗೆ ಹೇಳಿಲ್ಲಪ್ಪ, ವಾಪಸ್ ತಗೊಂತೀನಿ. ಆಯ್ತು, ವಾಪಸ್ ವಾಪಸ್. ಹಾ ಆಯ್ತಪ್ಪ, ಆಯ್ತು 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 ಆಯ್ತಪ್ಪ, ಆಯ್ತು, ವಾಪಸ್ ತಗೊಂಡಲ್ಲಪ್ಪ. ಕೂತ್ಕೊಳ್ಳ. ಈಗ ನಾನು ಮಾತಾಡ್ತೀನಿ, ಒಂದೇ ನಿಮಿಷ ಒಂದೇ ನಿಮಿಷ. ನಾನು ಅವ್ರನ್ನ ಬಂಗಾರಪೇಟೆ ಅಂತ ಹೇಳಿಲ್ಲಪ್ಪ, ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ವಾಪಸ್ ತಗೊಂತೀನಿ ಆ ಮಾತನ್ನ. ನಾನು ಬಂಗಾರಪೇಟೆ ಅಂತಾನೆ ಹೇಳಿಲ್ಲ, ನೀವ್ ಯಾಕೆ ಅದನ್ನ ಸುದ್ದಿ ಮಾಡ್ತೀನಿ? ದಯವಿಟ್ಟು ಬಂಗಾರಪೇಟೆಗೆ ಸಂಬಂಧ ಇಲ್ಲ, ಬಂಗಾರಪೇಟೆಗೆ ಸಂಬಂಧ ಇಲ್ಲ. ಇನ್ನೊಂದ್ಸರಿ ಹೇಳ್ತೀನಿ, ಬಂಗಾರಪೇಟೆಗೆ ಸಂಬಂಧ ಇಲ್ಲ. ಬಿಟ್ಬಿಡಿ, ಕೂತ್ಕೊಳ್ಳಿ. ನೀವೇ ಹೇಳ್ಕೊಂಡು ಸೃಷ್ಟಿ ಮಾಡ್ಕೊಂಡ್ರಿ ಅದು, ನಾನು ಹೇಳಿಲ್ಲ ಅದನ್ನ. ಬಿಟ್ಬಿಡು, ಆಯ್ತು, ದಯವಿಟ್ಟು. ಹಾ ಇಲ್ಲ, ಆಯ್ತು.